ಹಲೋ ಶ್ರೀನಿವಾಸ್ ಅವರೇ.
ಹಲೋ ಹಾಂ ಹೇಳಿ.
ನಾನು ನನ್ನ ಹೆಂಡತಿ ನಾಳೆ ದೇವಸ್ಥಾನಕ್ಕೆ ಬರ್ತಾ ಇದ್ವಿ, ಹಾಗೆ ನಿಮ್ಮ ಮನೆಗೆ ಬಂದು ಹೋಗೋಣ ಅಂದ್ಕೊಂಡ್ವಿ. ನೀವು ಹ್ಞೂ ಅಂದ್ರಿ.
ಅಯ್ಯೋ, ಅದರಲ್ಲಿ ಹೂ ಅನ್ನೋದೇನು ಬಂತು? ಸಂಕೋಚ ಇಲ್ಲದೆ ನೀವು ಯಾವಾಗ ಬೇಕಾದರೂ ಬರ್ಬೋದು.
ರೀ, ಅಂತೂ ನಮ್ಮ ಮಗಳಿಗೆ ಒಂದು ಒಳ್ಳೆ ಕಡೆ ಮನೆ ಹುಡುಗ ಸಿಕ್ತ.
ಹಾಂ ಹಾಂ
ಹೇಗೋ ಅವಳು ಒಪ್ಕೊಂಡ್ಲು. ಆ ಹುಡುಗನ ಮನೆಯವರು ಹ್ಞೂ ಅಂದರೆ ಮುಂದಿನ ಎಲ್ಲ ಕಾರ್ಯನೂ ಸ್ವಲ್ಪ ಬೇಗನೆ ಮುಗಿಸೋದು ಒಳ್ಳೆಯದು ಅಲ್ವಾ?
ಹಾಂ
ಅಲ್ಲ, ನಮ್ಮ ಮಗಳು ಸಿಟಿಯಲ್ಲಿ ಬೆಳೆದೋಳು, ಹಳ್ಳಿಯಲ್ಲಿ ಹೊಂದ್ಕೊಂಡು ಹೋಗ್ತಾಳಾ? ನಿಮ್ಗೇನು ಅನಿಸುತ್ತೆ ನಮ್ಮ ಮಗಳನ್ನ ಈ ಹಳ್ಳಿ ಕೊಡ್ತಾ ಇರೋದು?
ಏನು ಅನಿಸ್ಬೇಕು? ಹಳ್ಳಿ ಜನ ಯಾವತ್ತೂ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡೋರು. ಯಾರೋ ಗೊತ್ತು ಗುರಿ ಇಲ್ಲದೆ ಇರೋರನ್ನೇ ಪ್ರೀತಿಯಿಂದ ನೋಡ್ಕೊಳ್ಳೋರು. ಇನ್ನು ನಮ್ಮಗಳನ್ನ ಪ್ರೀತಿಯಿಂದ ನೋಡ್ಕೊಳ್ಳಲ್ವೇನೆ? ಇನ್ನು ರೈತರ ಮನೆ ಮಕ್ಕಳು ಕಷ್ಟ ಸುಖನೆಲ್ಲ ಅರ್ಥ ಮಾಡ್ಕೊಂಡಿರ್ತಾರೆ. ನಂಗೆ ನನ್ನ ಮಗಳನ್ನ ಒಬ್ಬ ರೈತಂಗೆ ಕೊಡ್ತಾ ಇದ್ದೀನಿ ಅಂದರೆ ಅದು ಹೆಮ್ಮೆನೇ ನನಗೆ.
ಹೇ ಇವಳೆ, ಅವ್ರು ಬಂದರು ಕಣೆ. ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ.
ನಮಸ್ತೆ ನಮಸ್ತೆ.
ಮನೆ ಹುಡ್ಕಕ್ಕೇನು ತೊಂದರೆ ಆಗಿಲ್ವಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಕೂತ್ಕೊಳ್ಳಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ಹಾಂ ಆಯಿತು, ತುಂಬ ಚೆನ್ನಾಗಾಯಿತು.
ಈ ಹುಡುಗ ಯಾರೂ ಗೊತ್ತಾಗ್ಲಿಲ್ವಲ್ಲ?
ಇವನ ನಮ್ಮ ಎರಡನೇ ಮಗ ಆಕಾಶ್ ಅಂತ, ಎಮ್ ಕಾಮ ಏನೋ ಮಾಡ್ತಾವನೆ.
ಓ ಹೌದಾ? ನಮ್ಮ ಎರಡನೇ ಮಗಳನ್ನು ಇದನ್ನೇ ಮಾಡ್ತಾ ಇರೋದು.
ಈ ಮನೆ ಎಷ್ಟು ವರ್ಷ ಹಳೆಯದು?
ಈ ಮನೆ ನಮ್ಮ ತಂದೆ ಮದುವೆ ಟೈಮಲ್ಲಿ ಕಟ್ಸಿರೋ ಮನೆ ಇದು. ನಾನು ಇದೇ ಮನೆಯಲ್ಲೇ ಹುಟ್ಟಿ ಬೆಳೆದಿದ್ದು. ಈ ಮನೆಯಲ್ಲೇ ನಮ್ಮ ಮಗಳ ಮದುವೆನೂ ಮಾಡಿದ್ದು. ಈ ಮನೆ ನೋಡ್ತಾ ನೋಡ್ತಾ ಬೇರೆ ಮನೆ ಕಟ್ಟಬೇಕು ಅಂತಲೇ ಅನ್ನಿಸ್ತಿಲ್ಲ. ವರ್ಷಗಳು ಕಳೆದಿದ್ದೇ ಗೊತ್ತಾಗಿಲ್ಲ, ಇಲ್ಲೇ ಕಳೆದ್ಬಿಟ್ವಿ. ಹಾಗಂತ ಮಕ್ಕಳನ್ನೂ ಇಲ್ಲೇ ಇರಿ ಅಂತ ಹೇಳೋಕ್ಕಾಗಲ್ಲ. ನಾವು ನಮ್ಮಿಷ್ಟ ಬಂದಂಗೆ ಕಟ್ಟಿ ಮಕ್ಕಳು ಕೊಡೋಕ್ಕಿಂತ ಓದಿರೋರೆ ಎಲ್ಲ ತಿಳ್ಕೊಂಡವ್ರೆ, ಅವ್ರು ಹೇಗೆ ಬೇಕೋ ಹಾಗೆ ಕಟ್ಕೊಳ್ಳಿ. ಜಾಗ ವಿಶಾಲವಾಗಿದೆ, ಮುಂದೆ ಬಾಳಿ ಬದುಕೋರು ಅವರೇ ನೋಡಿ.
ನಿಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮ ಬಂದ್ರಾ?
ಇಲ್ಲ, ನಮ್ಮ ಅತ್ತೆ ಮಾವ ಬಂದಿದ್ದಾರೆ.
ಓ ಹೌದಾ, ಏನು ಮಾತಾಡ್ತಿದ್ದಾರೆ?
ಅವರಾ ರಾಮಾಯಣ ಪಾರ್ಟು.
ಚೆನ್ನಾಗಿ ಹೇಳಿದ್ರಿ. ನಾವು ಬಂದ ವಿಷಯ ಏನು ಅಂದರೆ, ನಮಗೂ ನಮ್ಮ ಮಗಳಿಗೂ ನಿಮ್ಮ ಹುಡುಗ ಒಪ್ಪಿಗೆ ಆಗಿದ್ದಾನೆ. ನೀವು ಹ್ಞೂ ಅಂತ ಅಂತ ಅಂದರೆ ಮುಂದಿನ ಕಾರ್ಯ ಮಾಡ್ಬೋದು.
ತುಂಬ ಸಂತೋಷ, ನಮಗೂ ಒಪ್ಗೆನೆ.
ಸರಿ, ನಾವು ಹೋಗ್ತೀವಿ.
ಅಯ್ಯೋ, ಹಿಂಗೆ ಹೊರಟ್ರೆ ಹೆಂಗೆ? ಊಟ ರೆಡಿಯಾಗಿದೆ, ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿ.
ಇಲ್ಲ ಇಲ್ಲ, ಮನೇಲಿ ಮಕ್ಕಳು ಇಬ್ಬರೇ ಇರ್ತಾರೆ, ತಡ ಆದರೆ ಸುಮ್ಮನೆ ತೊಂದರೆ ಯಾಕೆ ಅಂತ.
ಭಾಗ್ಯ, ಭಾಗ್ಯ, ಯಾರು ಬಂದವ್ರೆ? ಕಾರೆಲ್ಲ ಬಂದದೆ?
ಶಿವುಗೆ ಹುಡುಗಿರ್ ಕಡೆಯವ್ರು ಬಂದವ್ರೆ ಮದುವೆ ನಿಶ್ಚಯ ಮಾಡೋಕ್ಕೆ.
ನಮ್ಮ ಶಿವಗೆ ಮದ್ವೆನಾ? ಎಂಥ ವಿಷಯ ಹೇಳಿದ್ರಿ, ನಿಮಗೆಲ್ಲ ಒಪ್ಕೆನಾ?
ಹ್ಞೂ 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 ಒಪ್ಕೊಳ್ಳೋದೆ.
ಯಾವೂರ್ನವರು?
ಬೆಂಗಳೂರು.
ಆಯಿತು, ಒಳ್ಳೇದಾಗಲಿ. ನಾನು ಅರ್ಜೆಂಟ್ ಸಿಟಿ ಕಡೆ ಹೋಗ್ಬೇಕಿತ್ತು, ಹೋಗಿ ಬರ್ತೀನಿ.
ನಾವು ಹೋಗ್ತಾ ಇದ್ವಿ, ಬನ್ನಿ ಹಾಗೆ ನಮ್ಮ ಕಾರಲ್ಲೇ ಬಿಟ್ಟು ಹೋಗ್ತೀವಿ.
ಪರವಾಗಿಲ್ಲ, ನಿಮ್ಗ್ಯಾಕೆ ತೊಂದರೆ?
ಅದ್ರಲ್ಲಿ ತೊಂದರೆ ಏನು ಬಂತು, ಬನ್ನಿ ನಮ್ಮ ಜೊತೆಲೆ.
ಸಿಟಿಯವರು ಹಳ್ಳಿ ಕಡೆ ಬಂದು ಸಂಬಂಧ ಬೆಳೆಸ್ತಾ ಇದ್ದೀರಾ?
ಹಳ್ಳಿ ಸಿಟಿ ಅಂತ ಏನಿಲ್ಲ, ಮಕ್ಕಳು ಒಪ್ಕೊಂಡವ್ರೆ, ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ?
ಅವರೇನೋ ಚಿಕ್ಕ ಮಕ್ಕಳು, ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾರೆ. ಆದರೆ ನಿಮಗೆ ತಾನೇ ಗೊತ್ತಾಗ್ಲಿಲ್ವಾ?
ಅಂದರೆ
ಈಗ ಹಳ್ಳಿಯವರೇ ಸಿಟಿಗೆ ಬಂದು ಬಂದು ಸೆಟ್ಲ್ ಆಗಬೇಕಿದ್ರೆ ಇನ್ನು ಸಿಟಿಯವರು ಹಳ್ಳಿಲಿ ಜೀವನ ಮಾಡೋಕ್ಕಾಯ್ತದ? ನಿಮ್ಗಾರು ತಿಳುವಳಿಕೆ ಬೇಡವಾ ಪ್ರಪಂಚ ಹೆಂಗೋಯ್ತೈತೆ ಅಂತ?
ಹಾಗೇನಿಲ್ಲ, ನಾವೆಲ್ಲ ಯೋಚನೆ ಮಾಡೇನೆ ಈ ಸಂಬಂಧನ ಒಪ್ಕೊಂಡಿರೋದು.
ಏನು ಯೋಚನೆ ಮಾಡಿದ್ದೀರೋ ಏನೋ. ನೀವು ಹೆಂಗೆ ಅನ್ಕೊಂಡ್ರಿ ಇಲ್ಲಿ ಬಂದು ನಿಮ್ಮ ಮಗಳು ಖುಷಿಯಾಗಿರ್ತಾಳೆ ಅಂತ? ಕಂಪ್ಯೂಟರು ಸಾಫ್ಟ್ವೇರ್ ಅಂತ ನೋಡಿರೋರೆಲ್ಲ ಇಲ್ಲಿಗೆ ಬಂದು ಹೊಲ ಗದ್ದೆ ಅನ್ಕೊಂಡು ಬದುಕಕ್ಕಾಯ್ತದ? ಈ ಹಳ್ಳಿಗೆಲ್ಲ ವರ್ಷಕ್ಕೊಂದೆರಡು ದಿನ ಬಂದು ವಿಶ್ರಾಂತಿ ತಗೊಳಕ್ಕಷ್ಟೇ ಸರಿ ಈ ಸಿಟಿ ಜನಕ್ಕೆ. ಅದು ಅಲ್ಲದೆ ಹುಡುಗನ ಕೈಯಲ್ಲಿ ಒಂದು ಕೆಲಸ ಅಂತ ಇರಬೇಕು.
ರೀ, ಹೌದಲ್ವಾ? ನಾವು ಇದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಿರಲಿಲ್ಲ.
ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಈ ಸಂಬಂಧ ಇದೆ ನೋಡಿ. ಇವನು ಸಾಗರ್ ಅಂತ ಸಿಟಿ ಹುಡ್ಗನೇ, ಒಳ್ಳೆ ಕೆಲಸ, ಒಳ್ಳೆ ಸಂಬಳ ತಗೋತಾನೆ, ಸ್ವಂತ ಮನೆ, ಸೈಟು, ಆಸ್ತಿ ಎಲ್ಲ ಜೋರಾಗೇ ಐತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಹುಡುಗ, ಯಾವ ದುರಭ್ಯಾಸನೂ ಇಲ್ಲ. ಒಂದ್ಸಲಿ ನೋಡಿ, ನಿಮಗೆಲ್ಲ ಒಪ್ಪಿಗೆ ಅಂದರೆ ಮುಂದಿನ ಕಾರ್ಯ ನೋಡವ, ನೋಡಕ್ಕೇನು ಅಲ್ವಾ?
ನೋಡಿ, ನಮ್ಮ ಅಪ್ಪ ಅಮ್ಮ ನಿಮ್ಮ ಮನೆಗೆ ಬಂದಾಗ ಅಲ್ಲೇನು ನಡೀತು ನಂಗೆ ಗೊತ್ತಿಲ್ಲ. ಹೋಗ್ತಾ ನಿಮಗೆ ಒಪ್ಪಿಗೆ ಅಂತ ಹೇಳೋಕೆ ಹೋದವರು ಬರ್ತಾ ಇನ್ನೊಬ್ಬ ಹುಡ್ಗನ ಫೋಟೋ ತಗೊಂಡು ಬಂದು ಇವನೇ ನಿಂಗೆ ಸರಿಯಾದ ಜೋಡಿ ಅಂತ ಹೇಳಿದ್ರು. ಅವ್ರು ಏನೇ ಮಾಡಿದ್ರು ನನ್ನ ಒಳ್ಳೇದಕ್ಕೆ ಮಾಡಿರ್ತಾರೆ. ನಮ್ಮ ಅಪ್ಪ ಅಮ್ಮನ ಮಾತನ್ನ ಮೀರಿ ನಿಮ್ಮನ್ನ ಮದುವೆ ಆಗೋಕ್ಕಾಗಲ್ಲ. ದಯವಿಟ್ಟು ನನ್ನ ಕ್ಷಮಿಸಿ.
ಪೂಜಾ,
ಹ್ಞೂ
ನೀನು ನನ್ನನ್ನೇ ಏನಕ್ಕೆ ಮದುವೆ ಆದೆ?
ಹಾಂ,
ಅಲ್ಲ, ನೀನು ಮನ್ಸು ಮಾಡಿದ್ದಿದ್ರೆ ನನಗಿಂತ ಚೆನ್ನಾಗಿ ಸೆಟ್ಲಾಗಿರೋನ್ನ, ಒಳ್ಳೆ ಜಾಬ್ ಇರೋನ್ನೇ ಮದುವೆ ಆಗ್ಬೋದಿತ್ತು. ಆದರೆ ನಾನು ರೈತ ಅಂತ ಗೊತ್ತಿದ್ರು ನನ್ನೇ ಏನಕ್ಕೆ ಮದುವೆ ಆದೆ?
ಓ ಅದಾ, ನಮ್ಮಮ್ಮ ಯಾವಾಗಲೂ ನಮ್ಮ ಅಪ್ಪನ್ನ ಬೈತಾನೆ ಇರೋಳು. ಅದೇನಂತ ನಿನ್ನ ಮದುವೆ ಆದ್ನೋ, ಅದ್ಯಾಕಾದ್ರೂ ನಿಂಗೆ ಗಂಟು ಬಿದ್ನೋ ಅಂತ. ನಮ್ಮಪ್ಪ ಹೋದ್ಮೇಲೆ ಕೇಳುವೆ, ಯಾಕಮ್ಮ ಯಾವಾಗಲೂ ಅಪ್ಪನ ಬೈತಾ ಇರ್ತೀಯ ಅಂತ. ಅದಕ್ಕೆ ನಮ್ಮಮ್ಮ ನಾನೆಲ್ಲ ಬೈದೆ ಅನ್ನೋಳು.
ಇಷ್ಟೊತ್ತನಕ ಬೈದಿದ್ದು ಏನಮ್ಮ ಅಂದ್ರೆ, ಅಯ್ಯೋ ಅದಾ, ನೀವೆಲ್ಲ ಯಾರನ್ನಾದ್ರೂ ಇಷ್ಟಪಟ್ರೆ I love you ಅಂತೀರಲ್ವಾ, ನಾನು ಅಷ್ಟೇ, ನನ್ನ ಗಂಡನ್ನ ಆ ಥರ ಬೈದ್ರೆ I love you ಹೇಳ್ದಂಗೆ ಅನ್ನೋಳು. ಅದಾದ್ಮೇಲೆ ಒಂದು ಹೇಳಿದ್ಲು ನಮ್ಮಮ್ಮ, ನೀನು ಮದುವೆ ಆದರೆ ನಿಮ್ಮಪ್ಪನ ಥರ ಇರೋನ್ನೇ ಮದುವೆ ಆಗೆ ಅಂತ. ನಿಂಗೆ ಗೊತ್ತಲ್ವಾ, ನಮ್ಮಪ್ಪನೂ ರೈತಾನೆ. ರೈತನ ಮಗಳಾಗಿ ರಾಣಿ ಥರ ಇದ್ದೆ, ರೈತನ ಹೆಂಡ್ತಿಯಾಗಿ ರಾಣಿ ಥರನೇ ಬದುಕ್ತೀನಿ.
ಅದೇನಂತ ನಿನ್ನ ಮದುವೆ ಆದ್ನೋ, ಅದ್ಯಾಕಂತ ನಿಂಗೆ ಗಂಟು ಬಿದ್ನೋ.
ಹಲೋ,
ಓ, ಅಂಜಲಿನಾ? ಯಾಕೆ ಡಾರ್ಲಿಂಗ್ ಸೈಲೆಂಟ್ ಆಗೋದೆ?
ಅವರಿನ್ನೂ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ.
ನಿನ್ನ ವಾಯ್ಸ್ ಕೇಳ್ತಾ ಇದ್ರೆ ಚೆನ್ನಾಗಿ ನಿದ್ದೆ ಮಾಡಿದ್ಯಾ ಅಂತ ಅನ್ಸುತ್ತೆ. ಒಂದೇ ಒಂದು ಚಾನ್ಸ್ ಕೊಡು, ರಾತ್ರಿ ಪೂರ್ತಿ ನಿದ್ದೆ ಮಾಡಕ್ ಬಿಡಲ್ಲ.
ರೀ ರೀ
ಏಯ್, ಮಲ್ಗಿರೋದು ಕಾಣಲ್ವಾ? ಎಬ್ಬಿಸ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಂಗೆ?
ರೀ, ತಿಂಡಿ.
ಇದು ಒಂದು ತಿಂಡಿನ? ಉಪ್ಪಿಟ್ಟು ಚಿತ್ರಾನ್ನ, ಚಿತ್ರಾನ್ನ ಉಪ್ಪಿಟ್ಟು. ಏನ್ ಮಾಡ್ಬೇಕು ಅಂತ ಮೊದಲೇ ಕೇಳ್ಬಿಟ್ಟು ಮಾಡಕ್ಕಾಗಲ್ವಾ? ಅದೇನು ಅಂತ ಮದುವೆ ಆಗ್ಬಿಟ್ನೋ ನಿನ್ನ. ಲೈಫ್ ಮೇಲಿರೋ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಹಲೋ, ಹಾಂ ಹೇಳಿ ವಿನೋದ್. ಹಾಂ ಹಾಂ ಓಕೆ ಓಕೆ ಓಕೆ.
ಅಂಜಲಿ, ನೋಡು ಅಂಜಲಿ, ನಾನು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ವಿನೋದ್ ಮನೆಗೆ ಬರ್ತಾ ಇದ್ದೇನೆ. ಅವನಿಗೆ ನೀನು ಕೋಪ್ರೇಟ್ ಮಾಡಬೇಕು. ನೀನು ಹಾಗೆ ಮಾಡಿದ್ರೆ ಅವನು ನನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡ್ಕೋತಾನೆ.
ತೂ, ನಾಚಿಕೆ ಆಗಲ್ವೇ ಇಂಥ ತಲೆಡಿಯೋ ಕೆಲಸ ಮಾಡಕ್ಕೆ? ಛೇ, ಇಷ್ಟು ದಿನ ನೀವೇನೇ ಅಂದ್ರೂ ಅನ್ಸ್ಕೊಂಡಿದ್ದಿದ್ದು, ಎಷ್ಟೇ ಬೈದ್ರು ನನ್ನ ಮೇಲೆ ಪ್ರೀತಿ ಇದೆ ಅಂತ ಅನ್ಕೊಂಡಿದ್ದೆ. ಇಂಥ ಕಚಡ ಕೆಲಸ ಮಾಡ್ತೀಯ ಅನ್ಕೊಂಡಿರ್ಲಿಲ್ಲ.
ಹೇ, ಮುಚ್ಚೆ ಬಾಯ್. ನೀನೇನು ದೊಡ್ಡ ಸಾಚ ಅನ್ಕೊಂಡಿದ್ಯಾ? ನೀನ್ ಮದುವೆಗೆ ಮುಂಚೆ ಮಾಡಿರೋ ಮೆಸೇಜ್ಗಳನ್ನ ನಾನು ನೋಡಿದ್ದೀನಿ. ಈಗ ದೊಡ್ಡ ಪತಿವ್ರತೆ ಥರ ಮಾತಾಡ್ಬೇಡ. ಇವಾಗ ಏನ್ ಮಹಾ ಕೇಳ್ತಾ ಇದ್ದೀನಿ? ಮದುವೆಗೂ ಮುಂಚೆ ಅದೆಷ್ಟು ಜನರ ಜೊತೆ ಓಡಾಡಿದ್ಯೋ, ಇವಾಗ ಇವನ್ ಜೊತೆ ಹೋಗಷ್ಟೇ.
ತೂ, ನೀನು ಒಬ್ಬ ಗಂಡನ ಇಷ್ಟೆಲ್ಲ ಅನುಮಾನ ಇಟ್ಕೊಂಡು ನನ್ನೇನೇಕೋ ಮದ್ವೆ ಅದೇ? ನೋಡು, ನಾನು ಸಾಯ್ತೀನಿ ಹೊರ್ತು ಇಂಥ ಕೆಲಸ ಮಾಡಲ್ಲ.
ಸಾಯ್ ಹೋಗ್.
ಅಪ್ಪ ಅಮ್ಮ, ನೀವು ನನಗೆ ಮದುವೆ ಮಾಡಬೇಕಿದ್ರೆ ಅಷ್ಟೆಲ್ಲ ಕಷ್ಟಪಟ್ಟು ಹುಡ್ಗನ್ ಹುಡುಕಿ ಮದುವೆ ಮಾಡಿಕೊಟ್ರಿ. ಆ ಹುಡ್ಗನ ಹತ್ರ ಒಳ್ಳೆ ಮನೆ ಇದೆಯಾ ಅಂತ ನೋಡಿದ್ರಿ ಹೊರ್ತು ಒಳ್ಳೆ ಮನ್ಸಿದ್ಯಾ ಅಂತ ನೋಡಲಿಲ್ಲ. ಒಳ್ಳೆ ಸಂಬಳ ಇದೆಯಾ ಅಂತ ನೋಡಿದ್ರಿ ಹೊರ್ತು ಒಳ್ಳೆ ಸಂಸ್ಕಾರ ಇದೆಯಾ ಅಂತ ನೋಡಲಿಲ್ಲ. ಎಷ್ಟು ಆಸ್ತಿ ಇದೆ ಅಂತ ನೋಡಿದ್ರಿ ಹೊರ್ತು ಎಷ್ಟು ಅಹಂಕಾರ ಇದೆ ಅಂತ ನೋಡಲಿಲ್ಲ. ಯಾವುದೋ ಒಂದು ಪಾರ್ಟ್ನರ್ಶಿಪ್ಗೋಸ್ಕರ ಹೆಂಡ್ತಿನೇ ಬಲಿ ಕೊಡೋ ಗಂಡನ ಹೆಂಡತಿಯಾಗಿ ಬದುಕೋಕೆ ನಾನು ಇಷ್ಟಪಡಲ್ಲ. ನಿಮ್ಮನ್ನು ನಾನು ಒಂದೇ ಒಂದು ಮಾತು ಕೇಳ್ಕೊತೀನಿ, ನನ್ನ ತಂಗಿಗಾದರೂ ಒಂದೊಳ್ಳೆ ಸಂಸ್ಕಾರ ಇರೋ ಹುಡ್ಗನ ಹುಡುಕಿ ಮದುವೆ ಮಾಡಿ. ಅವನು ರೈತ ಆಗಿದ್ರೂ ಪರವಾಗಿಲ್ಲ. ನನ್ನ ಕೊನೆ ಆಸೆನ ನೀವು ನೆರವೇರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪ ಅಮ್ಮ.
ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು.
ಏನು ಮಾತಾಡ್ತಾ ಇದ್ದೀರಾ? ಸಂಸೋದ ತಪ್ಪು ನೀವೇನು ಮಾಡಿದ್ದೀರಾ?
ಇಲ್ಲ, ತುಂಬ ದೊಡ್ಡ ತಪ್ಪು ಮಾಡಿಬಿಟ್ವಿ.
ಹಾಗಂತ ಏನಿಲ್ಲ.
ನಾವು ಅಂದ್ಕೊಂಡಿದ್ದೇ ಬೇರೆ, ವಿಧಿಯಾಟನೇ ಬೇರೆ. ನನಗೂ ವಿಷಯ ಬಂತು, ಏನು ಮಾಡ್ತೀರಾ, ಕೆಟ್ಟಗಳಿಗೆ ನಡೆದೋಯ್ತು. ಅದನ್ನೇ ಯೋಚನೆ ಮಾಡ್ತಾ ಕೂತ್ರೆ ಆಯ್ತಾ?
ದೊಡ್ಡೋರ್ ಬಾಯಲ್ಲಿ ದೊಡ್ಡ ಮಾತೇ ಬರೋದು. ನಾವು ಅಷ್ಟೊಂದು ಮಾಡಿದ್ರೂ ನಮ್ಮ ಬಗ್ಗೆ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದಲೆ ನಮಗೆ ಸಮಾಧಾನ ಹೇಳ್ತಿದ್ದೀರಾ. ಇದಕ್ಕೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ.
ದೊಡ್ಡ ಮಾತು. ಬನ್ನಿ ಕೂತ್ಕೊಳ್ಳಿ. ನನ್ನಿಂದೇನಾದರೂ ಆಗ್ಬೇಕಿತ್ತಾ?
ಯಾರ್ದೋ ಮಾತು ಕೇಳಿ ತಪ್ಪು ಮಾಡಿಬಿಟ್ವಿ. ಮೂರೊತ್ತು ಊಟ ಹಾಕೋನ್ನ ಪಡ್ಕೊಳ್ಳೋಕ್ಕೋಗಿ ದೇಶಕ್ಕೆ ಊಟ ಹಾಕೋನ್ನ ಮರ್ತ್ಬಿಟ್ವಿ. ಇಷ್ಟು ದೊಡ್ಡ ಮನೆಯಲ್ಲಿ ನಮ್ಮ ಮಗಳಿಗೆ ಎಲ್ಲಿ ಪ್ರೀತಿ ಕಮ್ಮಿ ಆಗ್ಬಿಡುತ್ತೋ ಅಂತ ಅಂದ್ಕೊಂಡ್ವಿ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬೇಕು. ಒಂದ್ಸಲಿ ಮಾಡಿದ ತಪ್ಪನ್ನು ಇನ್ನೊಂದ್ಸಲಿ ಮಾಡಲ್ಲ. ದಯವಿಟ್ಟು ನೀವು ದೊಡ್ಡ ಮನಸ್ಸು ಮಾಡಿ ನಮ್ಮ ಎರಡನೇ ಹುಡುಗಿನ ನಿಮ್ಮ ಚಿಕ್ಕ ಹುಡುಗಂಗೆ ಮದುವೆ ಮಾಡಿಕೊಡ್ಬೇಕು. ನಾನೇ ಮುಂದೆ ನಿಂತು ನನ್ನ ಮಗಳನ್ನ ಒಬ್ಬ ರೈತಂಗೆ ಮದುವೆ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳಿ ಹೆಮ್ಮೆಯಿಂದ ಮದುವೆ ಮಾಡಿಕೊಡ್ತೀನಿ. ಇದಕ್ಕಿಲ್ಲ ಅನ್ಬೇಡಿ. ಈ ಮದುವೆ ಮಾಡಿಕೊಟ್ಟು ನಮ್ಮ ಮಗಳು ಆತ್ಮಕ್ಕೆ ಶಾಂತಿ ದೊರಕಿಸ್ಕೊಡ್ಬೇಕು.
ಸಮಾಧಾನ ಮಾಡ್ಕೊಳ್ಳಿ. ರೈತರಿಗೆ ಹೆಣ್ಣು ಕೊಡಲ್ಲ ಅಂತಾರೆ, ಆದಾಯ ಎಲ್ಲಿ ಅಂತ ಕೇಳ್ತಾರೆ, ಹಳ್ಳಿ ಬಿಟ್ಟು ಪೇಟೆಗೆ ಬಂದು ಮನೆ ಮಾಡ್ಕೊಂಡಿರ್ರಿ ಅಂತಾರೆ. ಎಲ್ಲ ಬಂದರೆ ಹೊಟ್ಟೆಗೇನು ತಿಂತಾರೆ? ಲಾಭ ನಷ್ಟ ನೋಡ್ದೇನೆ, ಮಳೆ ಬಿಸಿಲು ಅಂದೇನೆ ಭೂಮಿ ತಾಯಿನೇ ನಂಬ್ಕೊಂಡು ಬದುಕ್ತಿರೋರು ನಾವು. ನಾಲ್ಕು ಜನಕ್ಕೆ ಊಟ ಹಾಕೋ ಪುಣ್ಯದ ಕಾರ್ಯಕ್ಕೆ ಕೈ ಜೋಡ್ಸೋಕ್ಕೆ ಪುಣ್ಯ ಮಾಡಿರಬೇಕು. ಇದ್ರಲ್ಲಿ ನಂದೇನೈತೆ, ಮಕ್ಕಳು ಒಪ್ಪಿದ್ರೆ ಸಾಕು, ಮದುವೆ ಮಾಡೋಣ, ಅವ್ರು ಸಂತೋಷವಾಗಿದ್ದರೆ ಸಾಕು.
ರೈತರಿಗೆ ಹೆಣ್ಣು ಕೊಡೋಕೆ ಹಿಂಜರಿಕೆ ಬೇಡ, ಹೆಮ್ಮೆ ಗೌರವ ಇರಲಿ. ರೈತ ಈ ದೇಶದ ಬೆನ್ನೆಲುಬು. ರೈತರಿಗೆ ಬೆನ್ನೆಲುಬಾಗಿ ನಾವು ನಿಲ್ಲೋಣ.
ಜೈ ಜವಾನ್, ಜೈ ಕಿಸಾನ್.